ಹಾಯ್ ಹಲೋ ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. ಕಾಬೂಲ್ ಕಡಲೆ ಹಾಗೂ ಪುರಿ ಮಾಡುವ ವಿಡಿಯೋ. ಈ ವಿಡಿಯೋ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಗ್ಯಾಸ್ ಕಚ್ಕೊಳ್ಳಿ, ತಪ್ಪಲಿ ಇಡಿ. ತಪ್ಪಲಿ ಇಟ್ಮೇಲೆ ನೀರು ಹಾಕಿ, ಕಾಳು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ನೋಡಿ ನೀರು ಹಾಕಿ. ಅದು ನೀರು ಮಳ್ಳದ ಮೇಲೆ ಒಂದೆರಡು ಸ್ಪೂನು ಟೀ ಪುಡಿ ಹಾಕಿ. ಟೀ ಪುಡಿ ಒಂದು ಕುದಿ ಕುದಿ ಬಂದ ಆಫ್ ಮಾಡಿಬಿಡಿ. ಈಗ ಕುಕ್ಕರಿಗೆ ಕಾಬೂಲ್ ಕಡಲೆ ನೆನೆಸಿಟ್ಕೊಂಡಿರೋದ ಕಾಳು ಹಾಕಬೇಕು. ಆಮೇಲೆ ನಾವು ಟೀ ಮಾಡಿಟ್ಕೊಂಡು ಅದನ್ನು ಸೋದಿಸ್ಕೋಬೇಕು. ಕುಕ್ಕರ್ ಇಟ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ಬೇಯಬೇಕಲ್ಲ ಚೆನ್ನಾಗಿ. ಇದು ವಿಷಲ್ ಮುಚ್ಚಾದಮೇಲೆ ಐದು ವಿಷಲ್ ಹೊಡೆಸ್ಕೋಬೇಕು. ಈಗ ಪೂರಿ ಮಾಡೋದು ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ಸಾಲ್ಟು, ಒಂದು ಕಾಲು ಸ್ಪೂನ್ ಸಕ್ಕರೆ ನೆನೆಸಿಟ್ಕೊಂಡಿದ್ದೆ, ಅದನ್ನೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನೀರು ಹಾಕೊಂಡು ಕಲಿಸ್ಕೋಬೇಕು. ಒಂದು ಐದು ನಿಮಿಷ ನೆನೆಯೋಕೆ ಬಿಡಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಿದ್ಬಿಟ್ಟು ಒಂದು ಐದು ನಿಮಿಷ ನೆನೆಯೋಕೆ ಬಿಡೋಣ. ಈಗ ನಾವು ಅದಕ್ಕೆ ಮಸಾಲೆ ಯಾವ ಥರ ಮಾಡ್ಕೊಳ್ಳೋದು, ಒಂದು ಮೂರು ಬೆಳ್ಳು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಈಗ ಒಂದು ಒಂದು ಎಂಟರಿಂದ ಒಂದು ಹದಿನೈದು ಬೆಳ್ಳುಳ್ಳಿ, ಒಂದು ಐದು ಗೋಡಂಬಿ, ಒಂದು ಸ್ವಲ್ಪ ಶುಂಠಿ ಇಷ್ಟು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬರ್ಬೇಕು. ತೋರಿಸ್ತೀನಿ ಯಾವ ಥರ ಪೇಸ್ಟ್ ಮಾಡ್ಕೊಂಡು ಬಂದಿರಬೇಕು ಅಂತ. ನೋಡಿ, ಈ ಥರ ಚೆನ್ನಾಗಿ ಪೇಸ್ಟ್ ಮಾಡಬೇಕು, ಎಲ್ಲೋ ತರಿ ತರಿಯಾಗಿ ಇರಬಾರ್ದು. ನೀಟಾಗಿ ಪೇಸ್ಟ್ ಮಾಡಿದ್ಮೇಲೆ ಈಗ ಮತ್ತೊಂದು ಒಂದು ಮೂರು ಟೊಮೊಟೊ ತಗೊಂಡಿದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅದ್ರ ಮೇಲೆ ಟೊಮೊಟೊ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಬರ್ತೀನಿ. ಈಗ ಕಾಬೂಲ್ ಕಡಲೆ ಚೆನ್ನಾಗಿ ಬೆಂದಿದೆ. ಈಗ ಮುಟ್ಟಿ ನೋಡ್ತೀನಿ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿರುತ್ತೆ ಅಂತ. ಈಗ ಒಂಚೂರು ಮಸಿಯೋದೇನಾರು ಇದ್ದರೆ ಹಂಗೆ ಪ್ರೆಸ್ ಮಾಡಿ ಸ್ವಲ್ಪ ಸ್ಮ್ಯಾಶ್ ಆಗಂಗೆ, ಒಂಚೂರು ಸ್ಮ್ಯಾಶ್ ಆಗ ಫುಲ್ ಸ್ಮ್ಯಾಶ್ ಮಾಡಿಬಿಡ್ರಿ, ಅವಾಗ ಕಾಳು ಸಿಗಲ್ಲ ತಿನ್ನೋಕ್ಕೆ. ಈಗ ಗ್ಯಾಸ್ ಕಚ್ಚಿಟ್ಕೊಂಡು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೂರು ಸ್ಪೂನ್ ಆಯಲ್ ಹಾಕಿದ್ದೀನಿ. ಆಮೇಲೆ ಒಂದು ಇಡೀ ಒಂದು ಒಂದು ಎಲೆ ಚಕ್ಕೆ, ಒಂದು ಮೂರು ಲವಂಗ ಎಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಂಚೂರು ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಗೋಡಂಬಿ, ಅದು ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕ್ತಿದ್ದೀನಿ. ಆಮೇಲೆ ಟೊಮೊಟೊನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಆ್ಯಡ್ ಮಾಡ್ತಿದ್ದೀನಿ. ಅದನ್ನು ನೀಟಾಗಿ ಬೇಯಕ್ಕೆ ಬಿಡಬೇಕು, ಎಣ್ಣೆ ಬಿಡಬೇಕು. ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಎಣ್ಣೆ ಬಿಟ್ಟ ಮೇಲೆ ಒಂಚೂರು ಕೈ ಆಡಿಸ್ಬೇಕು, ತಳ ಹಿಡಿಬಾರ್ದಲ್ವ. ಈಗ ಒಂದು ಎರಡೂವರೆ ಸ್ಪೂನು ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಆ್ಯಡ್ ಮಾಡಿ. ಒಂದೇ ಒಂದು ಸ್ಪೂನು ಸಾಂಬಾರು ಪುಡಿ, ಒಂದೂವರೆ ಸ್ಪೂನು ಗರಂ ಮಸಾಲ, ಇದನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ತಳ ಹಿಡಿಬಾರ್ದಲ್ವ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಲಿಟ್ಲು ಕ್ಲೋಸ್ ಮಾಡೋಣ, ಒಂಚೂರು ಎಣ್ಣೆ ಬಿಡಬೇಕು, ಆ ಸ್ಮೆಲ್ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಈಗ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಈಗ ಕಾಬೂಲ್ ಕಡಲೆ ಬೇಯಿಸಿಟ್ಕೊಂಡಿದ್ವಲ್ಲ ಆ ಮಿಶ್ರಣ ಇದಕ್ಕೆ ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದ್ಮೇಲೆ ಒಂಚೂರು ಬೇಯಕ್ಕೆ ಬಿಡೋಣ. ಎಣ್ಣೆ ಎಲ್ಲ ಬಿಟ್ಕೋಬೇಕಲ್ವ, ಚೆನ್ನಾಗಿರ್ಬೇಕು ತಾನೆ. ಅದಕ್ಕೆ ಬೇಯಕ್ಕೆ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಇಷ್ಟೇ ಕಾಬೂಲ್ ಕಡಲೆ ಸಾಗು ಮಾಡೋದು. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ಈಗ ಎತ್ತಿಡ್ತಿದ್ದೀನಿ, ಆಗಿದೆ. ಈಗ ಪುರಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಚಪಾತಿ ನಾವಾಗಲೇ ಹಿಟ್ಟು ಕಲಸಿಟ್ಕೊಂಡಿದ್ದು ಚೀ ನೀಟಾಗಿ ನೆಂದಿರುತ್ತೆ.
ಈಗ ಚೆನ್ನಾಗಿ ನೆಂದಿರುತ್ತೆ. ನಿಮಗೆ ಪುರಿ ಎಷ್ಟು ಬೇಕೋ ಅಷ್ಟು ಇದ್ರ ಮೇಲೆ ಹಿಟ್ಟು ತೊಗೊಂಡೆಲ್ಲ ರೌಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಮಾಡೋಕ್ಕಾಗುತ್ತೆ ಅಂತ. ಇವಾಗ ಗ್ಯಾಸ್ ಕಚ್ಚಿಟ್ಕೊಂಡ್ಬಿಟ್ಟು ಬಾಣಲಿ ಇಟ್ಟು, ಬಾಣಲಿ ನೀರೆಲ್ಲ ಇದಾದಮೇಲೆ ಎಣ್ಣೆ ಹಾಕಿ, ಈಗ ನಾನು ಪುರಿ ಮಾಡ್ತಾರಲ್ಲ ಆ ಹಿಟ್ಟಿಗೊಂದು ಕವರ್ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡಿದ್ದೀನಿ. ಈಗ ನಾವು ಯಾವಾಗ ಪುರಿ ಅದಕ್ಕೆ ಉಂಡೆ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇಟ್ಬಿಟ್ಟು ಪ್ರೆಸ್ ಮಾಡೋದಷ್ಟೆ. ಒಂದು ಸತಿ ಪ್ರೆಸ್ ಮಾಡಿ ಇನ್ನೊಂದು ಸತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಬರುತ್ತೆ ಅಂತ. ನೋಡಿ ಎಷ್ಟು ರೌಂಡಾಗಿ ಬಂದಿದೆ ಅಂತ. ಇದನ್ನು ತೊಗೊಂಬಿಟ್ಟು ಎಣ್ಣೆ ಬಿಸಿಯಾಗಿರುತ್ತಾ ಅಂತ ಫಸ್ಟ್ ನೋಡ್ಕೋಬೇಕು. ಒಂಚೂರು ಸಣ್ಣ ಹಿಟ್ಟು ತೊಗೊಂಡು ಹಿಟ್ಟು ನೋ ಹಾಕಿ ಎಣ್ಣೆ ಒಳಗೆ ಬೆಂದ ಮೇಲೆ ಬಂದಿದೆ ಅಂತ, ಎಣ್ಣೆ ಕಾದಿದೆ ಅಂತ ಹೇಗೆ ನೋಡಿ ತೋರಿಸ್ತೀನಿ. ಪುರಿ ಹಾಕಿದ್ಮೇಲೆ ಬಿಸಿ ಎಣ್ಣೆನ ಪುರಿ ಮೇಕ್ ಹಾಕಬೇಕು. ಆವಾಗ ಪುರಿ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಹಂಗಂಗೆ ಮೆತ್ತಗಾಗಲ್ಲ. ಈ ಥರ ಉಬ್ಬಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಒಂದು ಕಡೆಯೂ ಇದಾಗಿಲ್ಲ. ಈ ಥರ ಉಬ್ಬಿ ಬರುತ್ತೆ. ಆಮೇಲೆ ಫೋಲ್ಡ್ ಮಾಡಬೇಕು ಆ ಕಡೆಯೂ, ಎರಡು ಕಡೆ ಬೇಯಿಸ್ಕೊಂಡ್ಮೇಲೆ ನೋಡಿ ಎಲ್ಲ ಪುರಿನೂ ಈ ಥರ ಉಬ್ಬಿ ಬರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಕಾಬೂಲ್ ಕಡಲೆ ಮತ್ತು ಪೂರಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.